Amazing TV Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೇಟೆಸ್ಟ್ ವಿಡಿಯೋಸ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Belarus ನ ರಾಜಧಾನಿಯಾದ ಮಿನ್ಸ್ಕ್ನ ಜನಸಂಖ್ಯೆಯು ಸುಮಾರು 2 ಮಿಲಿಯನ್. ಆದ್ದರಿಂದ ಈ ನಗರವನ್ನು ಯುರೋಪ್ನ 11ನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರವೆಂದು ಪರಿಗಣಿಸಲಾಗಿದೆ. ಲೋಹ ಕತ್ತರಿಸುವುದು, ಯಂತ್ರೋಪಕರಣಗಳು, ಅರ್ತ್ ಮೋಟಾರ್ಗಳು, ಟ್ರಕ್ಗಳು ಮತ್ತು ಟ್ರ್ಯಾಕ್ಟರ್ಗಳು ಸೇರಿದಂತೆ ಉದ್ಯಮದಲ್ಲಿ ಈ ರಾಷ್ಟ್ರ ಭಾರೀ ಪರಿಣಿತಿ ಹೊಂದಿದೆ. Belarus ನ ನಿರುದ್ಯೋಗ ದರವು ಕೇವಲ 0.5% ಮಾತ್ರ ಹೊಂದಿದೆ. ಇದು ವಿಶ್ವದ ಅತ್ಯಂತ ಕಡಿಮೆ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿನ ಸಾಕ್ಷರತಾ ಪ್ರಮಾಣವು 99%ರಷ್ಟಿದ್ದು, ವಿಶ್ವದ ಅತ್ಯಂತ ಸಾಕ್ಷರತೆ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಯುರೋಪಿಯನ್ ಕಾಡೆಮ್ಮೆ Belarus ನ ರಾಷ್ಟ್ರೀಯ ಪ್ರಾಣಿ. ಇದು ಯುರೋಪ್ನಲ್ಲಿ ಉಳಿದಿರುವ ಅತಿದೊಡ್ಡ ಕಾಡು ಭೂಸಸ್ತನಿ. ಬಿಳಿ ಕೊಕ್ಕರೆ Belarus ನ ರಾಷ್ಟ್ರೀಯ ಪಕ್ಷಿ. ಇದನ್ನು ಇಲ್ಲಿನ ಅಂಚೆಚೀಟಿ ಮತ್ತು ರೂಬಲ್ ನಾಣ್ಯಗಳ ಮೇಲೆ ಕಾಣಬಹುದು. ಇದು ಪುರಾತನ ಕಾಲ್ಪನಿಕ ಕಥೆಯ ಅರಣ್ಯವನ್ನ ಹೊಂದಿದೆ. ಹಳೆಯ ಬೆಳವಣಿಗೆಯ ಅತಿದೊಡ್ಡ ಯುರೋಪಿಯನ್ ಅರಣ್ಯ ಬೆಲೋವೆಜ್ಕಯ Belarus ನಲ್ಲಿದೆ. ಯುರೋಪಿಯನ್ ಕಾಡೆಮ್ಮೆ ಮತ್ತು ನೂರಾರು ಇತರ ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ನೆಲೆಯಾಗಿದೆ. ಈ ಕಾಡಿನಲ್ಲಿ ಬೆಳೆಯುತ್ತಿರುವ ಕೆಲವು ಓಕ್ ಮರಗಳು ಸುಮಾರು 600ಕ್ಕೂ ಹೆಚ್ಚು ವರ್ಷಗಳ ಹಳೆಯವು. Belarus ನೈಸರ್ಗಿಕ ಪರ್ವತಗಳಿಲ್ಲದ ದೇಶವಾಗಿದ್ದರೂ ಇದು ಪ್ರಭಾವಶಾಲಿ ಕೃತಕ ಉಪ್ಪು ಪರ್ವತಗಳನ್ನು ಹೊಂದಿದೆ. ಇದು ಕಲ್ಲು ಉಪ್ಪಿನ ಗಣಿಗಾರಿಕೆಯಿಂದ ರೂಪುಗೊಂಡಿದೆ. ಇವುಗಳನ್ನು ಸೊಲಿಗೋರ್ಸ್ಕ್ ನಗರದ ಸಮೀಪದಲ್ಲಿರುವ ಪ್ರದೇಶಗಳಲ್ಲಿ ಕಾಣಬಹುದು. ವಿಶ್ವದ ಅತಿದೊಡ್ಡ ಡಂಪ್ ಟ್ರಕ್ ಅನ್ನು Belarus ನಲ್ಲಿ ಉತ್ಪಾದಿಸಲಾಗುತ್ತದೆ. ಇದು ಸುಮಾರು 75,000 ತೂಕವಿದ್ದು ಬರೋಬ್ಬರಿ 10 ಮಿಲಿಯನ್ ಬೆಲೆ ಬಾಳುತ್ತದೆ. Belarus ಪೂರ್ವ ಯುರೋಪ್ನ ಸಿಲಿಕಾನ್ ವ್ಯಾಲಿ ಎಂದೇ ಹೇಳಬಹುದು. ಇದು ಸುಮಾರು 10 ವರ್ಷಗಳ ಹಿಂದೆ ಹೈಟೆಕ್ ಪಾರ್ಕ್ ಅನ್ನು ಇಲ್ಲಿ ರಚಿಸಲಾಗಿದೆ. ಇಲ್ಲಿ ಸುಮಾರು 170 ಕಂಪನಿಗಳು ಮತ್ತು 27,000 IT ತಜ್ಞರು ಈಗ ಕೆಲಸ ಮಾಡುತ್ತಿದ್ದಾರೆ.